ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ. ರಬಕವಿ ಬನಹಟ್ಟಿ ತಾಲೂಕಿನ ಸುಕ್ಷೇತ್ರ ತೇರದಾಳ ನಗರದ ಆರಾಧ್ಯ ದೈವ ಶ್ರೀ ಅಲ್ಲಮ ಪ್ರಭುದೇವರ ಜಾತ್ರೆಯು ಶ್ರಾವಣ ಮಾಸದ ನಾಲ್ಕನೇ ಕೊನೆಯ ಸೋಮವಾರ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಅತಿ ವಿಜೃಂಭಣೆಯಿಂದ ಜರುಗಿತು. ಶ್ರಾವಣ ಮಾಸದ ಪ್ರಯುಕ್ತ ಶುಕ್ರವಾರ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರ ಇಪ್ಪತ್ತೈದರಿಂದ ರವಿವಾರ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರ ಇಪ್ಪತ್ತೈದರವರೆಗೆ ಹಿಮಾಲಯದಲ್ಲಿ ಆರು ವರ್ಷಗಳ ಯೋಗ ಸಾಧನೆ ಮಾಡಿರುವ ಪರಮಪೂಜ್ಯ ಶ್ರೀ ನಿರಂಜನ್ ಸ್ವಾಮಿಗಳು ಇವರಿಂದ ಹಿಮಾಲಯನ್ ಧ್ಯಾನ ಯೋಗ ಪ್ರತಿದಿನ ಮುಂಜಾನೆ ಐದು ಮೂವತ್ತರಿಂದ ಆರು ಮೂವತ್ತರವರೆಗೆ, ಹಾಗೆ ಶ್ರೀ ಪ್ರಭುಲಿಂಗ್ ಲೀಲೆ ಪ್ರವಚನ ಪ್ರತಿದಿನ ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಜರುಗಿದವು. ಹೀಗೆ ಶ್ರಾವಣ ಮಾಸದ ಪ್ರಯುಕ್ತ ಬೇರೆ ಬೇರೆ ಪಂದ್ಯಾವಳಿಗಳನ್ನು ಕೂಡ ಏರ್ಪಡಿಸಲಾಗಿತ್ತು. ಹೊಸ ಹೊಸ ಸುದ್ದಿಗಾಗಿ Vishva Bandhu TV channel subscribe ಮಾಡಿ ಮತ್ತು ನಿಮ್ಮ ಊರುಗಳಲ್ಲಿನ ಸಮಸ್ಯೆಗಾಗಿ ವಿಶ್ವಬಂಧು ಸಂಪರ್ಕಿಸಿ. ಧನ್ಯವಾದಗಳು.